ಆತ್ಮೀಯರೇ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ನಮ್ಮವರು ಯಾರು ಈ ಜಗತ್ತಿನಲ್ಲಿ ಇದನ್ನು ತಿಳಿದುಕೊಳ್ಳುವುದು ತುಂಬಾ ಕಷ್ಟ. ಇಂದು ನಮ್ಮವರು ಎಂದೆನಿಸಿಕೊಳ್ಳುವ ವ್ಯಕ್ತಿಗಳು ನಾಳೆ ಬೇರೊಬ್ಬರ ಮುಂದೆ ನಮ್ಮನ್ನೇ ಆಡಿಕೊಂಡು ಕುಹಕವಾಡುತ್ತಾರೆ. ನೀನು ಯಾರಲ್ಲಿ ಅತಿ ಹೆಚ್ಚು ನಂಬಿಕೆ ಇಡುತ್ತೀಯೋ ಅವರಿಂದಲೇ ಅತೀ ಬೇಗ ಮೋಸ ಹೋಗುತ್ತೀಯ. ಯಾರು ಏನೇ ಅಂದರೂ ನೀನು ತಲೆಕೆಡಿಸಿಕೊಳ್ಳಬೇಡ. ನಿನ್ನ ಮೇಲೆ ಮೊದಲು ನಂಬಿಕೆ ಇಟ್ಟು ನೋಡು, ಏನನ್ನು ಬೇಕಾದರೂ ಜೀವನದಲ್ಲಿ ಸಾಧಿಸಬಹುದು. ಎಲ್ಲೂ ಕೂಡ ನಿನ್ನ ಆತ್ಮವಿಶ್ವಾಸಕ್ಕೆ ಧಕ್ಕೆಯಾಗದಂತೆ ನಡೆ. ಇದೊಂದೇ ನಿನ್ನ ಜೀವನದ ಉದ್ದಕ್ಕೂ ನಿನ್ನ ಕೈ ಹಿಡಿಸಿ ನಡೆಯುವುದು. ವಿಶಾಲ ಆಕಾಶವನ್ನು ಒಂದು ಚಿಕ್ಕ ಕಣ್ಣಿನಲ್ಲಿ ನೋಡಬಹುದು, ಆದರೆ ಒಂದು ಒಳ್ಳೆ ಹೃದಯವನ್ನು ನೋಡಬೇಕಾದ್ರೆ ನಮ್ಮ ಮನಸ್ಸು ವಿಶಾಲವಾಗಿರಬೇಕು. ಸಾವಿರ ನೋವುಗಳೇ ನಿನ್ನಲ್ಲಿ ತುಂಬಿರಲಿ, ಆದರೆ ತುಟಿಯಂಚಿನಲ್ಲಿ ನಗುವಿರಲಿ. ಇದು ನಿನ್ನ ಯಶಸ್ಸಿನ ಬುತ್ತಿ. ಆಚಾರ ಮರೆತವ ಅಹಂಕಾರಿಯಾದ, ವಿಚಾರ ಮರೆತವ ಅವಿವೇಕಿಯಾದ. ಆಚಾರ ವಿಚಾರಗಳನ್ನು ಅರಿತು ನಡೆದವ ಎಲ್ಲರಿಗೂ ಮಾದರಿಯಾದ. ಆಚಾರವು ವ್ಯಕ್ತಿತ್ವದ ಅಳತೆಯಾಗಿದೆ. ಆಚಾರವು ಮೌಲ್ಯಗಳನ್ನು ರೂಪಿಸುತ್ತೆ. ನಾವೇನೇ ಮಾಡಲಿ, ಮೊದಲು ಮಾಡುವ ಕೆಲಸದ ಮೇಲೆ ನಂಬಿಕೆ ಇಡಬೇಕು. ನಂಬಿಕೆ ಅಲೆಗಳ ನಡುವೆಯೂ ಕಾಪಾಡುವ ದೋಣಿಯಂತೆ. ಯಶಸ್ಸು ಕಾಣಬೇಕಾದರೆ ಮೊದಲು ನಂಬಿಕೆ ಹೊಂದಬೇಕು. ನಂಬಿಕೆ ಇಟ್ಟಲ್ಲಿ ಸಾಧನೆ ಸಾಧ್ಯವಾಗುತ್ತೆ. ಇರುವ ಸಣ್ಣ ಜೀವನದಲ್ಲಿ ಆದಷ್ಟು ಖುಷಿಯಾಗಿರು. ಯಾಕೆ ಅಂದರೆ ಮರಳಿ ಬರುವುದು ನೆನಪು ಮಾತ್ರ, ನೆನಪಿರಲಿ, ಸಮಯವಲ್ಲ. ಜೀವನ ಒಂದು ಕನಸಿನ ಮೂಟೆ, ಹೊತ್ತೊಯ್ಯುವುದು ಸುಲಭ, ಆದರೆ ಕಟ್ಟುವುದು ಅತಿಯಾದ ಕಷ್ಟದ ಕೆಲಸ. ಜೀವನದಲ್ಲಿ ದೇವರು ನಮಗೆ ಎರಡು ದಾರಿ ಕೊಟ್ಟಿದ್ದಾನೆ. ಒಂದು ಕೆಟ್ಟ ದಾರಿ, ಇನ್ನೊಂದು ಒಳ್ಳೆ ದಾರಿ. ಕೆಟ್ಟ ದಾರಿಯಲ್ಲಿ ನಾವು ಸುಲಭವಾಗಿ ಹೋಗ್ಬೋದು, ಆದರೆ ಅಂತ್ಯ ಮಾತ್ರ ದುರಂತಮಯವಾಗಿರುತ್ತೆ. ಒಳ್ಳೆಯ ದಾರಿಯಲ್ಲಿ ನಮ್ಮ ಪ್ರಯಾಣ ಭಾರೀ ಕಷ್ಟವಾಗಿರುತ್ತೆ, ಆದರೆ ಅಂತ್ಯ ಸುಖಕರವಾಗಿರುತ್ತೆ. ದೇವರು ತೋರಿಸಿದ ದಾರಿಯ ಆಯ್ಕೆ ನಮ್ಮದೇ ಆಗಿರುತ್ತೆ.